ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಭಾರತೀಯ ಎಲೆಕ್ಟ್ರಿಕ್ ವಾಹನ ತಯಾರಿಕಾ ಕೊಮಾಕಿ ಎಲೆಕ್ಟ್ರಿಕ್ ಅವರು ಮಾರುಕಟ್ಟೆಯಲ್ಲಿ ಹೊಸ ಎಲೆಕ್ಟ್ರಿಕ್ ವಾಹನನ ಬಿಡುಗಡೆ ಮಾಡಿದ್ದಾರೆ. ಭಾರತದ ಮೊದಲ ಫ್ಯಾಮಿಲಿ SUV ಸ್ಕೂಟರ್ಗಳಾದ ಫ್ಯಾಮ್ 1.0 ಮತ್ತು ಫ್ಯಾಮ್ 2.0 ಈ ಸಣ್ಣ ದೈನಂದಿನ ವ್ಯವಹಾರಗಳಿಗೆ, ಸಣ್ಣ ಕುಟುಂಬಗಳಿಗೆ ಮೂರು ಚಕ್ರಗಳು ಇರುವಂತಹ ಟೂ ವೀಲರ್ ಅನ್ನು ಇವರು ಬಿಡುಗಡೆ ಮಾಡಿದ್ದಾರೆ. ಕೊಮಾಕಿ ಈಗ AI ಪರಿಕರಗಳನ್ನು ಬಳಸಿಕೊಂಡು ಈ ಎಲೆಕ್ಟ್ರಿಕ್ ಸ್ಕೂಟರ್ನ ಹೊಸದಾಗಿ TVCಯನ್ನು ತಂದಿದೆ. ಇತರ ಎಲೆಕ್ಟ್ರಿಕ್ ಸ್ಕೂಟರ್ಗಳಂತೆ ಇದು ಪ್ಲಾಸ್ಟಿಕ್ಕಿಂದ ಮಾಡಿರೋದಲ್ಲ, ಇದು ಮೆಟಲ್ಲಿಂದ ಮಾಡಿರುವಂಥದ್ದು. ಯಾವ ವಯಸ್ಸಿನವರಾದರೂ, ವಯಸ್ಸಾಗಿರೋರಾದರೂ ಇದನ್ನು ಆರಾಮವಾಗಿ ಓಡಿಸ್ಬೋದಾಗಿದೆ. ಅಲ್ಲದೆ ಸ್ಕೂಟರ್ ಓಡಿಸೋಕ್ಕೆ, ಟೂ ವೀಲರ್ ಓಡಿಸೋಕ್ಕೆ, ಸೈಕಲ್ ಓಡಿಸೋಕ್ಕೆ ಬರದೇ ಇರೋರು ಕೂಡ ಆರಾಮವಾಗಿ ಈ ಗಾಡಿನ ಓಡಿಸ್ಬಹುದು. ಕೊಮಾಕಿ ಈ ಸ್ಕೂಟರ್ನ ಎರಡು ಆವೃತ್ತಿಗಳಲ್ಲಿ ಬಿಡುಗಡೆ ಮಾಡ್ತಾಯಿದೆ. ಫ್ಯಾಮ್ ಒಂದು ಸಣ್ಣ ಬ್ಯಾಟ್ರಿ ಪ್ಯಾಕ್ನಿಂದ ಬರುತ್ತೆ ಮತ್ತು ಅದು 100 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು ವ್ಯಾಪ್ತಿಯನ್ನು ನೀಡುತ್ತೆ. ಫ್ಯಾಮ್ 2 ಸ್ಕೂಟರ್ 200 ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿಯನ್ನು ನೀಡುತ್ತೆ. ಫ್ಯಾಮ್ 1.0 ಇದ್ರದ್ದು 1 ಲಕ್ಷ ರೂಪಾಯಿ ಎಕ್ಸ್ ಶೋರೂಮ್ ಬೆಲೆಯಾಗಿದೆ. ಅಲ್ಲದೆ ಫ್ಯಾಮ್ 2.0 ಈ ಆವೃತ್ತಿದು ಬೆಲೆ 1.27 ಲಕ್ಷ ರೂಪಾಯಿಗಳು ಎಕ್ಸ್ ಶೋರೂಮ್ದು. ಇಲ್ಲಿಯವರೆಗೆ ಕೊಮಾಕಿ ಫ್ಯಾಮ್ ಎಲೆಕ್ಟ್ರಿಕ್ ಸ್ಕೂಟರ್ಗೆ ಯಾವುದೇ ಪ್ರತಿಸ್ಪರ್ಧಿಗಳು ಇಲ್ಲ. ಯಾಕಂದರೆ ಮಾರುಕಟ್ಟೆಯಲ್ಲಿ ಬೇರೆ ಯಾವುದೇ ಬ್ರ್ಯಾಂಡ್ ಇದೇ ರೀತಿಯ ಕಲ್ಪನೆಯೊಂದಿಗೆ ಎಲ್ಲರಿಗೂ ಅನುಕೂಲ ಆಗುವಂತಹ ತ್ರೀ ವೀಲರ್ನ ಬಿಡುಗಡೆ ಮಾಡಿಲ್ಲ. ಇದು ತುಂಬಾ ಚೆನ್ನಾಗಿದೆ. ಯಾರು ಬೇಕಾದರೂ ಯಾವುದೇ ಭಯ ಇಲ್ಲದೆ ಆರಾಮವಾಗಿ ಓಡಿಸ್ಬೋದಾಗಿದೆ..